ನಾವು ಮೂಲಾಧಾರ ಚಕ್ರನೇನು ಹೇಳ್ತೀವಿ ಅಂದರೆ, ಆ ಮೂಲಾಧಾರ ಚಕ್ರ ಕೆಟ್ಟು ನಿಂತರೆ ಜೀವನದಲ್ಲಿ ಅಡ್ಡಿಗಳೇ ಜಾಸ್ತಿ ಅಂತ ಹೇಳ್ತೀವಿ. ಅದು ಪೃಥ್ವಿ ತತ್ವಕ್ಕೆ ಸಂಬಂಧಪಟ್ಟ ಚಕ್ರ. ಆ ಪೃಥ್ವಿ ತತ್ವದ ಮೂಲಾಧಾರ ಚಕ್ರ ಕೆಟ್ಟು ನಿಂತರೆ ಅದರ ಜೊತೆಗೆ ಸ್ವಾಧಿಷ್ಠಾನ ಚಕ್ರ, ಈ ಎರಡು ಏನಿದೆ ಲೌಕಿಕಕ್ಕೆ ಸಂಬಂಧಪಟ್ಟ ಚಕ್ರಗಳು. ಈ ಎರಡು ಚಕ್ರಗಳು ಕೆಟ್ಟು ನಿಂತರೆ ಒಳ್ಳೆಯ ಸಂತಾನ ಆಗಲ್ಲ ಅಥವಾ ಸಂತಾನವೇ ಆಗಲ್ಲ. ಮತ್ತು ನಮ್ಮ ಜೀವನದಲ್ಲಿ ಅಡ್ಡಿಗಳು ಎಲ್ರಿಗೂ ಬರ್ತದೆ, ಆದರೆ ಪರಿಹಾರ ಮಾಡ್ಕೋಬೋದು. ಆದರೆ ಈ ಎರಡು ಚಕ್ರ ಕೆಟ್ಟು ನಿಂತು ಅಡ್ಡಿಗಳು ಬಂದರೆ ಪರಿಹಾರ ಮಾಡ್ಕೊಳ್ಳೋಕೆ ಆಗಲ್ಲ ಅಂತ ಹಿರಿಯರು ಹೇಳ್ತಾರೆ. ಅದನ್ನು ಸಾಕಷ್ಟು ಜನ ನಾವು ನೋಡಿದ್ದೀವಿ. ಯಾವಾಗ ಮೂಲಾಧಾರ ಚಕ್ರ ಚೆನ್ನಾಗಿ ಆಕ್ಟಿವ್ ಆಯಿತೋ ಎಷ್ಟೋ ಸಮಸ್ಯೆಗಳಿಂದ ದೂರ ಬಂದಿದ್ದಾರೆ. ನಾವು ಹಾಗಾಗಿ ಎರಡನೇ ಹಂತದಲ್ಲಿ ನಾವು ದೀಕ್ಷೆ ಅಂತ ಕೊಡ್ತೀವಿ. ದೀಕ್ಷಾ ಸಹಿತವಾಗಿ ಆ ಬೀಜಾಕ್ಷರಗಳನ್ನು ಜಪ ಮಾಡ್ತಾ ಹೋದಾಗ ಕ್ರಿಯೆಯ ಜೊತೆಗೆ ಮೂಲಾಧಾರ ಚಕ್ರಗಳು, ಎಲ್ಲ ಚಕ್ರಗಳು ಆಕ್ಟಿವ್ ಆಗ್ತಾ ಹೋಗ್ತದೆ. ಈ ಆಕ್ಟಿವ್ ಆಗ್ತಾ ಹೋದರೆ ಜೀವನದ ಎಷ್ಟು ಅಡ್ಡಿಗಳು ಅದರಿಂದ ತನಗೆ ತಾನೇ ಕಳಿಸ್ಕೊಳ್ಳೋಕೆ ಶುರು ಆಗ್ತದೆ. ನೋಡಿ, ಉದಾಹರಣೆಗೆ ಮೂಲಾಧಾರ ಮತ್ತು ಸ್ವಾಧಿಷ್ಠಾನ ಲೌಕಿಕಕ್ಕೆ ಸಂಬಂಧಪಟ್ಟ ಚಕ್ರ. ಅಂದರೆ ಹಸಿವು, ಲೈಂಗಿಕತೆ ಅಥವಾ ಏನು ಸಾಮಾನ್ಯ ನಿದ್ರೆ, ಈ ಬಾಯಾರಿಕೆ ಏನೇನು ಹೇಳ್ತೀವಿ, ಬೇಸಿಕ್ ನೀಡ್ಸ್ ಏನಿದೆ ಲೌಕಿಕವಾಗಿ ಏನಿದೆ ಅದಕ್ಕೆ ಸಂಬಂಧಪಟ್ಟ ಚಕ್ರಗಳು ಮೂಲಾಧಾರ ಮತ್ತು ಸ್ವಾಧಿಷ್ಠಾನ.
ನಿದ್ರೆ,
ಇದನ್ನು ಮೇಲಕ್ಕೆ ಹೋದರೆ, ಇದನ್ನು ಹೇರಿ ಮೇಲಕ್ಕೆ ಹೋದರೆ ಇನ್ನೊಂದು ಬರುವಂಥದ್ದು ಎರಡನೇ ಹಂತದಲ್ಲಿ ಮಣಿಪುರ ಮತ್ತು ಅನಾಹತ ಅಂತ. ಇದು ಭಾವನೆಗಳಿಗೆ ಸಂಬಂಧಪಟ್ಟ ಚಕ್ರ. ಮಣಿಪುರ ಮತ್ತು ಅನಾಹತ ಭಾವನೆಗಳಿಗೆ ಸಂಬಂಧಪಟ್ಟ ಚಕ್ರ. ಯಾರಿಗಾದರೂ ಮಗುಗೆ ನೋವಾದರೆ ತಾಯಿಗೆ ಎಲ್ಲಿ ಚುರುಕಾಯಿತು ಅಂತ ಹೇಳ್ತೀವಿ, ಅಥವಾ ತಾಯಿ ಏನು ಹೇಳ್ತಾಳೆ?
ಕರುಳು.
ಕರುಳು ಯಾಕೋ ನನಗೆ ಹೊಟ್ಟೆ ಹಿಂಡ್ದಂಗೆ ಆಗ್ತಾ ಇದೆ ಅಂತ. ಯಾಕೆಂದರೆ ಮಣಿಪುರ ಚಕ್ರ ಏನಿದೆ ಅದು ನೇರ ಸಂಬಂಧಗಳನ್ನು ಕನೆಕ್ಟ್ ಮಾಡುವಂಥದ್ದು. ಈಗ ತಾಯಿಗೂ ಮಗುಗೂ ಕನೆಕ್ಟ್ ಆಗೋದು ಎಲ್ಲಿ? ಮಗು ಉಸಿರೇ ಆಡ್ತಾ ಇರಲ್ಲ ಗರ್ಭದಲ್ಲಿದ್ದಾಗ.
ಹೌದು.
ಆದರೆ ಎಲ್ಲಿ ಕನೆಕ್ಟ್ ಆಗಿದೆ, ಹೇಗೆ ಬದುಕಿದೆ ಅದು? ಹೇಗೆ ಅಂದರೆ ನಾಭಿಯಿಂದ ಆ ತಾಯಿಯ ಜೊತೆ ಕನೆಕ್ಟ್ ಆಗಿದೆ, ಪ್ರಕೃತಿಯ ಜೊತೆ ಕನೆಕ್ಟ್ ಆಗಿದೆ, ಜಗತ್ತಿನ ಜೊತೆ ಕನೆಕ್ಟ್ ಆಗಿದೆ. ಹಾಗಾಗಿ ಅದು ಕೆಟ್ಟ ನಿಂತರೆ ನಿನ್ನ ಸಂಬಂಧಗಳು ಚೆನ್ನಾಗಿರಲ್ಲ. ನಾನು ಲೌಕಿಕವಾಗಿ ಹೇಳ್ತೀನಿ, ಪಾರಮಾರ್ಥಿಕವಾಗಿ ಇನ್ನೂ ಅದ್ಭುತವಾದಂಥ ಅನುಭವಗಳಿದೆ ಅದರಿಂದ. ಹೀಗೆ ಅನಾಹತ ಚಕ್ರ ಕೆಟ್ಟು ನಿಂತರೆ ನೀವು ಸಂಬಂಧಗಳಲ್ಲಿ ಪ್ರೀತಿ ವಿಶ್ವಾಸ ಏನಿದೆ ಇದು ಚೆನ್ನಾಗಿರಲ್ಲ, ವಾತ್ಸಲ್ಯ ಇರಲ್ಲ, ಕರುಣೆ ಇರಲ್ಲ. ಹಾಗಾಗಿ ಮಣಿಪುರ ಮತ್ತು ಅನಾಹತ ಚಕ್ರಗಳು ಚೆನ್ನಾಗಿ ಕೆಲಸ ಮಾಡಿದ್ರೆ ಸಂಬಂಧಗಳು ಚೆನ್ನಾಗಿರ್ತವೆ, ಪ್ರೀತಿ ವಾತ್ಸಲ್ಯದಿಂದ ಬದುಕ್ತೀರಿ. ಅನ್ಕಂಡೀಷನಲ್ ಲವ್ ಅಂತ ಹೇಳ್ತಾರಲ್ಲ, ಡಿವೈನ್ ಲವ್ ಅಂತಿರೋ, ಅದನ್ನು ಅನುಭವಿಸ್ತೀರಿ.